Hi ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಸನ್ನಿನ ಸ್ಕೂಲಿಗೆ ಕಳಿಸ್ ಬಂದಮೇಲೆ ಒಂದು ಹತ್ತು ಗಂಟೆ ಆಗಿದೆ. ಅವ ಹತ್ತು ಗಂಟೆಲಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ.
ಈ ಮಳೆಗಾಲದಲ್ಲಿ ಏನು ಎಡವಟ್ಟು ಮಾಡುತ್ತೆ ನೋಡಿ. ನಾನು ಮನೆ ಕ್ಲೀನಿಂಗ್ ಮಾಡೋದಿತ್ತಲ್ವ ಶ್ರಾವಣಗೋಸ್ಕರ, ಹಂಗಾಗಿ ನಾನು ಬಿಫೋರೇ ಸೋಫಾ ಕವರ್ ಆಗಿರ್ಬೋದು, ಕರ್ಟನ್ ಆಗಿರ್ಬೋದು ನಾನು ಮುಂಚೆನೇ ಒಗೆದು ಹಾಕ್ಬಿಟ್ಟಿದ್ದೆ ಅದು. ಬಟ್ ನಿನ್ನೆ ರಾತ್ರಿ ತುಂಬಾ ಜೋರು ಮಳೆ ಬಂದುಬಿಡ್ತು. ಹಂಗಾಗಿ ನಾನು ಎಲ್ಲನೂ ಈ ಥರ ರೂಮಲ್ಲಿ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯವಾಗಿತ್ತು. ಈ ಥರ ರೂಮಲ್ಲಿ ಎಲ್ಲನೂ ಒಣಗಾಕೊಂಡು ಬಿಟ್ಟಿದ್ದೆ ನೋಡಿ. ಯಾಕಂದರೆ ವಾಷಿಂಗ್ ಮಿಷಿನಲ್ಲಿ ಕೆಲವು ಕೈಯಲ್ಲಿ ನೀಟಾಗೆಲ್ಲ ಒಗೆದ್ಬಿಟ್ಟಿದ್ನಲ್ವಾ, ಅವೆಲ್ಲಿ ಮತ್ತೆ ಹಾಗೆ ಬಿಟ್ಬಿಟ್ರೆ ಮಳೇಲಿ ನೆಂದೋಗ್ಬಿಡ್ತವೇನಂತ ಅಂದ್ಬಿಟ್ಟು ಎಲ್ಲನೂ ಈ ಥರ ರೂಮಲ್ಲಿ ತಂದು ಹಾಕಿ ಫ್ಯಾನ್ ಹಾಕ್ಬಿಟ್ಟೆ. ಈ ಥರ ಮಳೆಗಾಲದಲ್ಲಿ ಇದೊಂದು ಪ್ರಾಬ್ಲಮ್ ನೋಡಿ. ಹಂಗಾಗಿ ಎಲ್ಲ ಬಟ್ಟೆಗಳನ್ನ ಎಲ್ಲ ರೂಮಲ್ಲಿ ಈ ಥರ ಹರಡ್ಕೊಂಡು ಬಿಟ್ಟಿದ್ದೆ. ಕ್ಲೀನಾಗಿ ಬೆಳಗ್ಗಿನ ಬೆಳಗ್ಗೆ ಏನೋ ಕ್ಲೀನಾಗಿ ಎತ್ತಿಟ್ಕೊತಾ ಇದ್ದೀನಿ ನೋಡಿ. ಸನ್ನಿ ಕಳಿಸಿದ ಮೇಲೆ ಇದೆಲ್ಲ ಕೆಲಸ ಮಾಡೋಕ್ಕಾಗುತ್ತೆ, ಬಿಫೋರ್ ಆಗಲ್ಲ. ಯಾಕಂದರೆ ಅಡುಗೆ ಎಲ್ಲ ಮಾಡ್ಕೊಳ್ಳೋಷ್ಟಿಗೆ ಸಾಕಾಗೋಗಿರುತ್ತೆ. ಇನ್ನು ಮಾರ್ನಿಂಗ್ ಎದ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚ್ಕೊಂಡು ಕುಂತ್ರೆ ಆಗಲ್ಲ ಅಂದ್ಬಿಟ್ಟು ಸನ್ನಿನೆಲ್ಲ ಸ್ಕೂಲ್ಗೆ ಕಳಿಸಿ ನೆಕ್ಸ್ಟ್ ನಾನು ಈ ಕೆಲಸನ ಮಾಡ್ಕೊತಾ ಇದ್ದೀನಿ ನೋಡಿ. ಎಲ್ಲನೂ ನೀಟಾಗಿ ಮಡಚಿಟ್ಟು ರೂಮ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅನಿವಾರ್ಯ ಆಗೋಗ್ಬಿಟ್ಟಿತ್ತು ರೂಮಲ್ಲಿ ಹಾಕೋದು, ಬಟ್ ಎಲ್ಲಾದರೂ ಆಗ ಪರವಾಗಿಲ್ಲ ಒಣಗಲಿ ಅಂದ್ಬಿಟ್ಟು. ಮ್ಯಾಟ್ ಕೂಡ ಅಷ್ಟೇ ತುಂಬಾ ಇನ್ನೂ ಹಸಿ ಇದ್ವು, ಹಂಗಾಗಿ ಹೊರಗಡೆ ಬಿಸಿಲು ಬಿದ್ದಿತ್ತಲ್ವ, ಹಂಗಾಗಿ ಒಣ್ಕೊಂತ ಒಂದು ಸ್ವಲ್ಪ ಹೊತ್ತಂತೇಳಿ ಒಣಗಾಕ್ತಾ ಇದ್ದೀನಿ ನೋಡಿ. ಈ ವ್ಲಾಗು ತ್ರೀ ಡೇಸ್ ವ್ಲಾಗ್ ಆಗಿರುತ್ತೆ ನೋಡಿ. ನಾನು ಮನೆ ಕ್ಲೀನ್ ಮಾಡೋದು ಎಲ್ಲನೂ ನಾನು ತ್ರೀ ಡೇಸ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಕೂಡ ನಾನು ತ್ರೀ ಡೇಸ್ ಈ ವ್ಲಾಗಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಮನೆ ಕ್ಲೀನ್ ಮಾಡುವಾಗ ಜೋಶಲ್ಲಿ ಎಲ್ಲನೂ ಕಿತ್ತಾಕಿ ನೀಟಾಗಿ ಕ್ಲೀನ್ ಎಲ್ಲ ಮಾಡ್ಕೊಂಡು ಬಿಡ್ತೀವಿ. ಆಮೇಲೆ ತಿರ್ಗಾ ಏನು ಸಾಮಾನುಗಳನ್ನ ಜೋಡಿಸ್ಕೊಳ್ಳೋದಿರುತ್ತಲ್ವ, ಅದಂತೂ ತುಂಬಾ ಕಷ್ಟ ನೋಡಿ. ಹಾಗೆ ನಾವು ಇಬ್ಬರು ಹೆಲ್ಪರ್ನ ಕೂಡ ಕರೆಸ್ಕೊಂಡಿದ್ವಿ. ಎಲ್ಲ ಪಾತ್ರೆ ಎಲ್ಲ ತಿಕ್ಕಿ ತೊಳೆದು ನೀಟಾಗಿ ಮಾಡಿಕೊಟ್ರು. ನಾವು ಮನೆ ಕ್ಲೀನ್ ಮಾಡಿಕೊಂಡು ಸಾಮಾನೆಲ್ಲ ಜೋಡಿಸ್ಕೋಕೆ ತುಂಬಾ ಕಷ್ಟ ಆಯಿತು. ಬಟ್ ಆಮೇಲೆಲ್ಲ ಜೋಡಿಸ್ಕೊಂಡ ತಕ್ಷಣ ನಂತರ ಮನೆ ತುಂಬ ಕ್ಲೀನ್ ಆಯ್ತಲ್ಲ ಅನ್ನೋದೊಂದು ನೆಮ್ಮದಿ ಇರುತ್ತೆ ನೋಡಿ. ನೋಡ್ತಿರ್ಬೋದು ಯಾವ ಥರ ಹರಡು ಹಾಕೊಂಡು ಬಿಟ್ಟಿದ್ದೀವಿ ಇಲ್ಲಿ.
ಇದು ಎರಡನೇ ದಿನದ ಲಾಗು. ಎಲ್ಲ ಮನೆಯನ್ನೆಲ್ಲ ತುಂಬ ಅಂದರೆ ತುಂಬ ಡೀಪ್ ಕ್ಲೀನ್ ಮಾಡ್ತಾ ಇದ್ವಿ. ಮೇಲ್ಗಡೆ ಎಲ್ಲಾನು ಪಾತ್ರೆ ಆಗಿರ್ಬೋದು, ಹಾಸಿಗೆಗಳಾಗಿರ್ಬೋದು ಎಲ್ಲನೂ ಒಗ್ದಾಕ್ಬಿಟ್ಟಿದ್ವಿ. ಅದನ್ನೇ ತೋರ್ಸಕ್ಕೆ ತೊಗೊಂಡೋಗ್ತಾ ಇದ್ದೆ ನಾನು ಕ್ಯಾಮ್ರಾ. ಪಾತ್ರೆ ಎಲ್ಲನೂ ನೀಟಾಗಿ ತಿಕ್ಕಿ ಕೊಡ್ತಾ ಇದ್ರು. ಆ್ಯಂಡ್ ಎಲ್ಲ ಹಾಸಿಗೆಗಳು ಕೂಡ ತೊಳ್ದು ಹಾಕಿದ್ರು. ಈ ಕಡೆ ಪಾತ್ರೆಗಳು ಕೂಡ ಮನೇಲಿ ಎಷ್ಟು ಪಾತ್ರೆಗಳಿದ್ದಾವೆ ಅಷ್ಟು ಪಾತ್ರೆಗಳನ್ನು ನಾನು ತೊಳ್ದಾಕಕ್ಕೆ ಹೇಳ್ಬಿಟ್ಟಿದ್ದೆ. ಯಾಕಂದರೆ ವರ್ಷದಲ್ಲಿ ನಾನು ಶ್ರಾವಣ ಟೈಮಲ್ಲಿ ಮಾತ್ರ ಮನೇಲಿರುವ ಎಲ್ಲ ಪಾತ್ರೆಗಳನ್ನು ತೊಳೆಯೋಕೆ ಕೊಡೋದು. ಒಂದು ಸಲ ಎಲ್ಲನೂ ನೀಟಾಗಿ ತೊಳೆದ್ಬಿಟ್ರೆ ಪ್ರಾಬ್ಲಮ್ ಇರಲ್ವಲ್ವ. ಈ ಥರ ಅಡುಗೆ ಮಾಡಿ ಮಾಡಿ ಜಿಡ್ಡಿ ನಾವು ಪಾತ್ರೆಗಳನ್ನ ಏನು ಪಾತ್ರೆಗಳು ಡಬ್ಬ ಹಾಕೊಂಡಿರ್ತೀವಲ್ವ, ಅದು ನಮಗೆ ಗೊತ್ತಿಲ್ಲದೆ ಜಿಡ್ಡಿ ಜಿಡ್ಡಿಯಾಗಿ ಕುಂತ್ಕೊಂಡ್ಬಿಟ್ಟಿರುತ್ತೆ. ಹಂಗಾಗಿ ಒಂದು ಸತಿ ಕೊಟ್ಟು ಕೊಟ್ಬಿಡ್ಬೇಕಂತ ಹೇಳ್ಬಿಟ್ಟು ನಾನು ಶ್ರಾವಣ ಟೈಮಲ್ಲಿ ಕೊಟ್ಬಿಡ್ತೀನಿ ಎಲ್ಲನೂ ತೊಳೆದು ಹಾಕೊಳ್ಳೋಕ್ಕೆ. ಇನ್ನು ಈ ಕಡೆ ಅಡುಗೆ ಮನೆ ಅಂತೂ ಎಷ್ಟು ಚೆನ್ನಾಗಿ ನಾವು ಇಟ್ಕೊಂಡ್ರು ಎಷ್ಟು ಅಂದರೆ ಎಷ್ಟು ಗಲೀಜಾಗ್ಬಿಟ್ಟಿತ್ತಂದರೆ ಬ್ರಷಲ್ಲೆಲ್ಲ ತಿಕ್ಕಿದ್ದೀವಿ ನಾವು.
ಸಣ್ಣ
ನೆಕ್ಸ್ಟ್ ಇಲ್ಲಿ ಸನ್ನಿಗಂತೂ ಅವನದೇ ಆಟ ಆಗೋಗ್ಬಿಟ್ಟಿತ್ತು.
ಏನು ಕಿತಾಪತಿ ಹ್ಞೂ, ಆಡ ಆಡ ಮಾಡ.
ನಾವು ಈ ಕಡೆ ಮನೆ ಕ್ಲೀನಿಂಗ್ ನಡೆಸಿದ್ರೆ ಅವ್ನು ಈ ಕಡೆ ಫುಲ್ ಆಟ, ಅವನದೆಲ್ಲ ಟಾಯ್ಸ್ ತಗೊಂಡು ಆಟ ಆಡೋಕೆ ಸ್ಟಾರ್ಟು. ನಾನಿಲ್ಲಿ ಈ ಥರ ಫುಲ್ ಎಲ್ಲ ಡೀಪಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ ನೋಡಿ ಫುಲ್ಲು. ಈ ಥರ ಎಷ್ಟೇ ನಾವು ಕಿಚನ್ನ ಕ್ಲೀನಾಗಿ ಇಟ್ಕೊಂಡ್ರು ಕೂಡ ಮೂಲೆ ಮೂಲೆಯಲ್ಲೂ ನಾವು ಡೀಪ್ ಕ್ಲೀನ್ ಮಾಡ್ಬೇಕಂದ್ರೆ ಗಲೀಜು ಬಂದೇ ಬರುತ್ತೆ.
ಹ್ಞೂ.
ನಾನು ಈ ಥರ ಬ್ರಷ್ ತಗೊಂಡು ಎಲ್ಲನೂ ಎಲ್ಲ ಟೈಲ್ಸಿಗಾಗಿರ್ಬೋದು ಎಲ್ಲದನ್ನು ಉಜ್ತಾ ಇದ್ದೆ.
ಒಂದು ಮೇನ್ ನೀನು ಲಾಕ್ ಕವರ್ ಆಗ್ಬೇಕಲ್ಲ, ನೀನು ಹೀರೋನೇ.
ನೀಟಾಗಿ ಡೀಪ್ ಕ್ಲೀನ್ನ ಮಾಡಿಬಿಟ್ವಿ ನೋಡಿ ಅಡುಗೆ ಮನೆ.
ಡೈರೆಕ್ಟ್ ನೀವು ಅದೇ, ನಾವೇನಿದೆ ಫ್ಯೂಚರ್ ಹೀರೋ, ನೀವೇ ಹೀರೋ ಇದ್ದೀರಿ. ನೀವು ಕವರ್ ಆಗ್ಲಿಕ್ಕಂದ್ರೆ ಹೆಂಗೆ?
ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ತಿರ್ಗಾ ಪಾತ್ರೆಗಳು ಜೋಡಿಸ್ಕೋವಾಗ ಸ್ವಲ್ಪ ಕಷ್ಟ ಆಗುತ್ತೆ.
ನಾನು ಕವರ್ ಆದ್ರೆ ಏನು, ಯಾರು ನೋಡಲ್ಲ ನನ್ನ. ನಮ್ಮ
ಆಫ್ಟರ್ ಏನೋ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡಿ ಒಂದು ವ್ಯೂ ನೋಡ್ತೀವಿ ನೋಡಿ, ಅವಾಗ ತುಂಬಾನೇ ಸಮಾಧಾನ ಆಗುತ್ತೆ.
ಮತ್ತು ನನ್ನ ಮುಖ ನೋಡಿದ್ರೆ ಲಾಗ್ ಬ್ಯಾಕ್ ಹೋಗ್ಬಿಡ್ತಾರೆ.
ಇದು ಮಸ್ತ್. ಮತ್ತೆ ನೆಕ್ಸ್ಟ್ ಡೇ ಲಾಗು ಎಲ್ಲ ನನಗೆ ಪಾತ್ರೆ ಆಗಿರ್ಬೋದು, ಅಡುಗೆ ಮನೆ ಸಾಮಾನು ಆಗಿರ್ಬೋದು ಎಲ್ಲನೂ ಅವರು ಜೋಡಿಸಿ ಕೊಟ್ಟು ಹೋದರು. ನೆಕ್ಸ್ಟ್ ಡೇ ನಾನು ಹಾಲ್ ಇನ್ನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಒನ್ ಡೇ ಅಲ್ಲಿ ಎಲ್ಲನೂ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ನಮಗೆ. ಹಂಗಾಗಿ ಹಾಲ್ ಮೇಲ್ಗಡೆ ಅಷ್ಟೇ ಅವರು ಜೀಡಿ ತೆಗೆದು ಹೋಗಿದ್ರು. ನಾನು ಟಿ ವಿ ಯೂನಿಟ್ ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಟೋಟಲ್ ಹಾಲ್ನ ನಾನು ನೆಕ್ಸ್ಟ್ ಡೇ ನಾನು ಒಬ್ಬಳೇ ಮನೇಲಿರುವಾಗ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಎಲ್ಲನೂ ಒಂದೇ ದಿನದಲ್ಲಿ ಆಗಲಿಲ್ಲ. ಲಾಸ್ಟ್ ಐದು ಗಂಟೆ ಆರು ಗಂಟೆ ಎಲ್ಲ ಆಗ್ತಾ ಬರ್ತಿತ್ತಲ್ವ, ಹಾಗಾಗಿ ಹೊರಟೋದ್ರು ಅವರೆಲ್ಲರೂ. ಹಂಗಾಗಿ ನಾನು ನೆಕ್ಸ್ಟ್ ಡೇನೇ ಮನೆ ಹಾಲನ್ನ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಹಾಲೊಂದು ಮೆಕ್ಕಿಸಿ ಮ ಉಳಿಸ್ಕೊಂಡಿದ್ವಿ. ಹಾಗಾಗಿ ಹಾಲಲ್ಲಿ ಮೇನ್ ಟಿ ವಿ ಯೂನಿಟ್ ಆಗಿರ್ಬೋದು ಆ್ಯಂಡ್ ಟೇಬಲ್ಸು, ಸೋಫಾ ಎಲ್ಲನೂ ನಾನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ.
ಮನೆ ಕ್ಲೀನ್ ಮಾಡೋದಂದರೆ ಹಾಗೆ ಅಲ್ವಾ, ಒಂದು ದಿನದ ಕೆಲಸ ಅಲ್ಲ. ಅದ್ರಲ್ಲಿ ಬೇರೆ ಎಲ್ಲನೂ ಡೀಪ್ ಕ್ಲೀನಿಂಗ್ ಮಾಡಬೇಕಂತಂದರೆ ಒಂದು ದಿನದಲ್ಲಿ ಆಗಲ್ಲ. ಹಾಗಾಗಿ ನಾವು ಕೂಡ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಡೇ ನಾನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಎಲ್ಲ ಈ ಥರ ಈ ಕಡೆ ಎಲ್ಲ ತೆಗೆದು ನೀಟಾಗಿ ಒರೆಸಿ ಇಟ್ಕೊಂಡ್ಬಿಟ್ಟಿದ್ದೆ. ಟಿ ವಿ ಯೂನಿಟಲ್ಲಿರುವ ಶೋಕೇಸ್ನಲ್ಲಿರುವ ಎಲ್ಲ ಸಾಮಾನ ತೆಗೆದು ಈ ಥರ ಎಲ್ಲ ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲನೂ ಒರೆಸಿ ಒಂದೊಂದಾಗಿ ಇಡ್ತಾ ಇದ್ದೆ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ತುಂಬಾ ಗ್ಯಾಪ್ ಆಗ್ತಾ ಇದೆ ವಿಡಿಯೋಸು. ಇದೇ ನೋಡಿ, ಮನೆ ಕ್ಲೀನ್ ಮಾಡಲ್ಲಿ ತ್ರೀ ಡೇಸ್ ನನಗೆ ಲಾಗ್ ಮಾಡೋಕೆ ಆಗಿ ಮಾಡಿದ್ದು ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ವಿ. ಯಾಕೆಂದರೆ ಮನೇನ ಕ್ಲೀನ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ಅದ್ರಲ್ಲಿ ಬೇರೆ ಎಲ್ಲನೂ ಕಿತ್ತಾಕೊಂಡ್ಬಿಟ್ಟಿದ್ವಿ. ವಿಡಿಯೋ ಮಾಡ್ಕೊತಾ ಇದ್ದೆ, ಬಟ್ ನನಗೆ ಎಡಿಟಿಂಗ್ ಮಾಡಿ ಒಂದೇ ಸಲಕ್ಕೆ ಎಲ್ಲನೂ ಹಾಕ್ಬಿಡೋಣ ಅಂತಂದ್ಬಿಟ್ಟು ಮನೆ ಕ್ಲೀನಿಂಗ್ದು ಒಂದು ವಿಡಿಯೋ ಇರಲಿ, ಎಲ್ಲನೂ ಒಂದೇ ಸಲಿಗೆ ಹಾಕೋಣ ಅಂತಂದ್ಬಿಟ್ಟು ತ್ರೀ ಡೇಸ್ ನಾನು ಯಾವುದೇ ರೀತಿ ಲಾಗ್ನ ಮಾಡಿರಲಿಲ್ಲ. ನೋಡ್ತಿರ್ಬೋದು, ಎಲ್ಲನೂ ಈ ಥರ ಫುಲ್ ಕ್ಲೀನ್ ಮಾಡ್ಕೊತಾ ಇದ್ದೆ. ಸನ್ನಿ ಸ್ಕೂಲ್ಗೆ ಹೋಗೋ ಟೈಮಲ್ಲೇ ನಾನು ಏನು ಒಂದು ತ್ರೀ ಅವರ್ಸ್ ಟೈಮ್ ಸಿಗುತ್ತಲ್ವ, ಆ ತ್ರೀ ಅವರ್ಸಲ್ಲೇ ನಾನು ಇದನ್ನು ಮಾಡ್ಕೊತಾ ಇದ್ದೆ ನೋಡಿ. ಇಲ್ಲಾಂದ್ರೆ ಅವ್ನು ಬಂದುಬಿಟ್ನಂದರೆ ಕೇಳೋದಿಲ್ಲ, ಇನ್ನೊಂದಿಷ್ಟು ಗಲೀಜು ಮಾಡಿ ಹಾಕ್ಬಿಡ್ತಾನೆ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ ನೋಡಿ. ಈ ಥರ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡುವಾಗ ಕಷ್ಟ ಆಗುತ್ತೆ ಶ್ರಾವಣ ಟೈಮಲ್ಲಿ. ಯಾಕಾದರೂ ಒಂದು ಹಬ್ಬಕ್ಕೆ ಇಷ್ಟೆಲ್ಲ ಒಂದೇ ಹಬ್ಬಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಡಬೇಕಾ ಅಂತ ಅನಿಸುತ್ತೆ ಕ್ಲೀನ್ ಮಾಡುವಾಗ. ಆಮೇಲೆ ಮನೆ ಫುಲ್ ಕ್ಲೀನಾಗಿ ಒಂದು ಸ್ವಲ್ಪ ರೆಸ್ಟ್ ಸಿಗುತ್ತಲ್ವ ನಮ್ಮ ಹೆಣ್ಮಕ್ಳಿಗೆ, ಅವಾಗ ವಾವ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಲ್ವಾ. ಯಾಕಂದರೆ ನಾವೇ ಜಾಸ್ತಿ ಮನೇಲಿ ಹೆಣ್ಮಕ್ಳೇ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಮಗೆ ಒಂದು ಮನೆ ಕ್ಲೀನ್ ಇದ್ದರೆ ನಮಗೂ ಒಂದು ಸ್ವಲ್ಪ ಮನಸ್ಸು ಶಾಂತವಾಗಿ ಅನಿಸುತ್ತೆ ನೋಡಿ. ಇನ್ನು ಈ ಕಡೆ ಸೋಫಾನೆಲ್ಲ ಒರೆಸ್ಕೊತಾ ಇದ್ದೆ, ಶೋಕೇಸ್ ಎಲ್ಲನೂ ಮುಗೀತು. ಕಿಟಕಿ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊತಾ ಇದ್ದೆ ನೋಡಿ. ಯಾಕಂದರೆ ಒಂದೇ ಟೈಮು ಡೀಪ್ ಕ್ಲೀನ್ ಮಾಡೋದು, ಅವಾಗವಾಗ ಒರೆಸ್ಕೊತಾ ಇರ್ತೀವಿ, ಬಟ್ ಫುಲ್ಲು ಡೀಪ್ ಕ್ಲೀನಿಂಗ್ ಅಂತಂದರೆ ಈ ಥರ ಯಾವುದಾದ್ರೂ ಹಬ್ಬ, ಹುಣ್ಣಿಮೆ ಈ ಥರ ಟೈಮಲ್ಲೇ ಮಾಡ್ಕೊತಿರ್ತೀವಲ್ವ, ಹಂಗಾಗಿ ಯಾವುದನ್ನು ಬಿಡಬಾರ್ದಂತ ನನ್ನ ಒಪಿನಿಯನ್ ಆಗಿತ್ತು. ಹಾಗಾಗಿ ನಾನು ಎಲ್ಲನೂ ಪ್ರತಿಯೊಂದನ್ನು ಕಿತ್ತಾಕಿ ಕ್ಲೀನ್ ಮಾಡ್ಕೊತಾ ಇದ್ದೆ ನೋಡಿ. ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆಮೇಲೆಲ್ಲ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲನೂ ಇವಾಗ ಕ್ಲೀನ್ ಮಾಡಿದ್ಮೇಲೆ ಕಸ ಬಳ್ಕೊತಾ ಇದ್ದೀನಿ ನೋಡಿ. ಕಸ ಬಳ್ಕೊಂಡ್ಬಿಟ್ಟು ಎಲ್ಲ ಮನೆ ಒರೆಸ್ಕೊಂಡ್ಬಿಟ್ರೆ ಫುಲ್ ಕ್ಲೀನಿಂಗ್ ಮುಗೀತು ನೋಡಿ. ನೆಕ್ಸ್ಟ್ ಡೇನೇ ಅಮಾವಾಸ್ಯೆ, ಹಂಗಾಗಿ ಎಲ್ಲನೂ ಮನೆ ಎಲ್ಲ ಒರೆಸ್ಕೊಂಡು ಬಿಡೋಣ. ಶ್ರಾವಣ ಸ್ಟಾರ್ಟ್ ಆಗೋದು ಇನ್ನೂ ಒನ್ ಡೇ ಅಷ್ಟೇ ಬಾಕಿ ಇತ್ತು ನೋಡಿ. ಅವತ್ತಿನ ದಿನದ ಲಾಗ್ ಇದು. ಎಲ್ಲನೂ ಕಸ ಬಳ್ದು ಮನೆ ಎಲ್ಲ ಒರೆಸ್ಕೊಂಡು ಬಿಟ್ಟರೆ ಮುಗ್ದು ಹೋಗ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಬಿಫೋರ್ ಆಫ್ಟ್ರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ. ನೆಕ್ಸ್ಟ್ ಸೋಫಾ ಎಲ್ಲ ಹಾಕ್ಬಿಟ್ಟೆ, ವಿಡಿಯೋ ಮಾಡಿದ್ದೀನಿ ಬಟ್ ಪಾಸ್ ಆಗ್ಬಿಟ್ಟಿದೆ, ಅದು ಗೊತ್ತಾಗಿರಲಿಲ್ಲ. ಹಂಗಾಗಿ ಸೋಫಾ ಹಾಕಿರೋದು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಕರ್ಟನ್ ಕೂಡ ಹಾಕ್ತಾ ಇದ್ದೀನಿ ಒಂದೊಂದೇ. ಇವಾಗ ಈ ಥರ ವರಮಹಾಲಕ್ಷ್ಮಿಯ ನಾವು ಈ ಥರ ಶ್ರಾವಣ ಬಂತು ಆ್ಯಂಡ್ ಶ್ರಾವಣ ಟೈಮಲ್ಲಿ ನಾವು ಕೂಡ ವರಮಹಾಲಕ್ಷ್ಮಿ ಪೂಜೆನ ಮಾಡ್ತೀವಿ ಅಂದಾಗ ಪ್ರತಿ ಒಂದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಆ್ಯಂಡ್ ನಾವು ಪೂಜೆಗಂತಲ್ಲ, ನಮ್ಮ ಮನ್ ನಮ್ಮ ಮನಸ್ಸಿಗೆ ಖುಷಿ ಆಗಬೇಕಂದ್ರೆ ಎಲ್ಲನೂ ಮಾಡಿಕೊಂಡು ಒಂಥರ ಚೆನ್ನಾಗಾಗಬೇಕು ಎಲ್ಲನೂ ಅಂತಂದರೆ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ನೀವು ಕೂಡ ಮನೆಯಲ್ಲಿ ಎಲ್ರಿಗೂ ಒಂಥರ ಇದು ಸಡಗರ ಇದ್ದಂಗೆ ಶ್ರಾವಣ ಇದ್ದರೆ. ಯಾಕೆಂದರೆ ಎಲ್ಲ ಪ್ರತಿ ಒಂದು ಊರಲ್ಲಾಗಿರ್ಬೋದು ಆ್ಯಂಡ್ ಪ್ರತಿ ಎಲ್ಲ ಕಡೆನೂ ಎಲ್ಲ ಹೆಣ್ಮಕ್ಳು ಈ ಟೈಮಲ್ಲಿ ಮನೆ ಕ್ಲೀನಿಂಗ್ ಆಗಿರ್ಬೋದು ಆ್ಯಂಡ್ ವರಮಹಾಲಕ್ಷ್ಮಿಗೋಸ್ಕರ ಶಾಪಿಂಗ್ ಆಗಿರ್ಬೋದು, ಈ ತಿಂಗಳ ತುಂಬ ಅಂದರೆ ತುಂಬ ಸಡಗರ ಇರುತ್ತೆ ನೋಡಿ ನಮ್ಮ ಹೆಣ್ಮಕ್ಳಿಗಂತೂ. ಪ್ರತಿಯೊಂದು ಮನೆಯಲ್ಲೂ ಕೂಡ ಮನೆ ಮನೆಯಲ್ಲೂ ಕೂಡ ಫ ಮೊದಲನೇ ಶ್ರಾವಣದಿಂದ ಕೊನೆ ತನಕನೂ ಒಂಥರ ಹಬ್ಬದ ವಾತಾವರಣದಿಂದನೇ ಕೂಡಿರುತ್ತೆ ನೋಡಿ. ಈ ಕಡೆ ಸ್ವಲ್ಪ ಟಯರ್ಡ್ ಆಗಿರ ಆಗುತ್ತೆ, ಆದರೂ ಕೂಡ ಪರವಾಗಿಲ್ಲ, ಸ್ವಲ್ಪ ಈ ಕಡೆ ಖುಷಿನೂ ಇರುತ್ತೆ, ಓ ಏನೋ ಹಬ್ಬ ಮಾಡ್ತಾ ಇದ್ದೀವಿ ಅಂತೇಳಿ ಅಂದ್ಬಿಟ್ಟು. ಈ ಫ್ಯಾಮ್ಲಿ ಹ್ಯಾಂಗಿಂಗ್ ಏನು ತರಿಸಿದ್ನಲ್ವ, ಇಲ್ಲಿ ಹ್ಯಾಂಗ್ ಮಾಡಿದೆ, ಯಾಕೆ ಹೇಗೆ ಕಾಣಿಸ್ತಿದೆ ಹೇಳಿ. Thank you for watching.